ಹತ್ಯೆ, ತದನಂತರ ನಮ್ಮ ಅಂಜಲಿ ಅಂಬಿಗೇರ್ ಅವರ ಒಂದು ಹತ್ಯೆ ಬಹಳ ಕೃತ್ಯವಾಗಿರುವಂತಹ ಒಂದು ಖಂಡನೆಗೋಸ್ಕರವಾಗಿ ಇವತ್ತಿನ ದಿವಸ ನಮ್ಮೆಲ್ಲ ಮಠಾಧೀಶರು ಈ ವೇದಿಕೆಗೆ ಧರೆಗಿಳಿದು ರೋಡ್ ಮೂಲಕವಾಗಿ ಇವತ್ತ ಪ್ರತಿಭಟನೆಗೆ ನಿಂತಿದ್ದಾರೆ ಅಂದ್ರೆ ನಮ್ಮ ದೇಶದ ಒಂದು ದುರಂತ ಅನ್ನುವುದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ನಮ್ಮ ದೇಶ ಪವಿತ್ರತೆಯ ದೇಶ ಅಂತ ನಾವೆಲ್ಲ ಹೇಳ್ತೀವಿ. ಭಾರತ ದೇಶ ಪವಿತ್ರತೆಯ ದೇಶ, ಈ ನಾಡು ವಿಶ್ವಕ್ಕೆ ಜಗದ್ಗುರು ಅನ್ನುವಂಥ ಒಂದು ಹೆಸರನ್ನು ನಾವು ಹೇಳ್ತೀವಿ. ಅಂತಹ ನೆಲದಲ್ಲಿ ಇವತ್ತಿನ ದಿವಸ ಇಂತಹ ಸ್ವಾಮಿಗಳು ಎಲ್ಲ ಸ್ಥಳ ಎಲ್ಲ ಜಾಗದಲ್ಲಿ ಕೂಡ ಪ್ರವಚನ ಪಾಠ ಎಲ್ಲವನ್ನೂ ಕೂಡ ಹೇಳಿದ್ರು ಕೂಡ ಇಷ್ಟರ ಮಟ್ಟಿಗೆ ಜಗತ್ತಿದೆ, ಇಷ್ಟರ ಮಟ್ಟಿಗೆ ಈ ವ್ಯವಸ್ಥೆ ಸಮಾಜ ಇದೆ. ಇನ್ನು ಯಾವ ಸ್ವಾಮಿಗಳು ಕೂಡ ಮಾತನಾಡಿಲ್ಲ ಅಂದ್ರೆ ಅದು ಅಧೋಗತಿಗೆ ಹೋಗ್ತಾ ಇತ್ತು. ಇನ್ನು ಇಂತಹ ಸ್ವಾಮಿಗಳು ಮಾರ್ಗದರ್ಶನ, ಸ್ವಾಮಿಗಳ ಆಶೀರ್ವಾದ ಇಷ್ಟೆಲ್ಲ ಇದ್ರೂ ಕೂಡ ಇಂತಹ ಏನು ಮನಸ್ಕೃತಿ ಅದ್ಭುತವಾಗಿರುವಂತಹ ಇಂತಹ ಸ್ಥಿತಿಗೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಎಲ್ಲ ಸ್ವಾಮಿಗಳು ಹೋರಾಟಕ್ಕಿಳಿಯುವಂತ ಒಂದು ಪರಿಸ್ಥಿತಿ ಇದು ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಬಹಳ ಒಂದು ದುಃಖದ ಒಂದು ಸಾಗರದಲ್ಲಿ ನಾವೆಲ್ಲ ಇದ್ದೇವೆ. ಈಗಾಗಲೇ ಬಸವರಾಜ ಅವರು ಹೇಳ್ತಾ ಇದ್ರು, ಮೊನ್ನೆ ತಾನೇ ನಮ್ಮ ದಿಂಗಾಲೇಶ್ವರ ಪೂಜ್ಯರು ಅವರ ಮನೆಗೆ ಹೋದಂತ ಸಂದರ್ಭದಲ್ಲಿ ಅವರು ಕಣ್ಣೀರನ್ನು ಹಾಕಿ ಇಂತಹ ಸ್ಥಿತಿ ನಮ್ಮ ನಾಡಿಗೆ ಬರಬಾರದು ಅನ್ನುವಂಥ ಒಂದು ಆ ಅಳಿಲು ಅವರದಾಗಿತ್ತು ಅನ್ನುವಂಥ ಸಂದೇಶ ತಾವೆಲ್ಲರೂ ಕೂಡ ನೋಡಿದವರಾಗಿದ್ದೀರಿ. ಯಾಕೆಂದ್ರೆ ಸ್ವಾಮಿಗಳು ಸ್ವಾಮಿಗಳು ಎಲ್ಲ ಭಕ್ತರಲ್ಲಿ ಭಿಕ್ಷೆ ಬೇಡ್ಕೊಂಡು ಆರಾಮಾಗಿ ಮನೆಯೊಳಗೆ ಇರುವಂತ ವ್ಯವಸ್ಥೆ ಇಲ್ಲ ಸ್ವಾಮಿಗಳು. ಆ ಅಜ್ಜವರು ನಮ್ಮ ದಿಂಗಾಲೇಶ್ವರ ಅಜ್ಜವರು ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಆ ತಾಯಿಗೆ ಹೇಳ್ತಾ ಇದ್ರು, ಮಗುವಿಗೆ ಏನ್ ಹೇಳ್ತಾ ಇದ್ರು ಅಂದ್ರೆ, ನಿನ್ನ ಒಂದು ಏನು ಶಾಲೆ ಏನು ಖರ್ಚಿದೆ ಅಲ್ಲ, ನಿನ್ನ ನಾನು ದತ್ತಕ್ಕೆ ತಗೊಂಡು ನಿನ್ನನ್ನು ಓದಿಸುವಂತ ಪ್ರಯತ್ನಗಳನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರಪ್ಪ ಅಂದ್ರೆ ಸ್ವಾಮಿಗಳಲ್ಲಿ ಅಂತಹ ತಾಯಿಯ ಕಳ್ಳು ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ನಮ್ಮೆಲ್ಲ ಸ್ವಾಮಿಗಳ ಒಂದು ಎಲ್ಲ ಜನರ ಕರುಳು ಆ ರಾಜಕಾರಣಿಗಳಿಗೆ ಇರಬೇಕು. ಇಲ್ಲಪ್ಪ ಅಂದ್ರೆ ಇಂತಹ ಸ್ಥಿತಿ ಇನ್ನೂ ಮೇಲೆ ಮೇಲೆ ಆಗು ಆಗುವಂತ ವ್ಯವಸ್ಥೆ ನಾವು ಕಾಣ್ತಾ ಇದ್ದೇವೆ. ಎಲ್ಲರೂ ನಾವು ಹೇಳೋದಿಷ್ಟೇ, ರೋಡ್ ಮೂಲಕವಾಗಿ ನಾವೆಲ್ಲ ಕೂಗನ್ನು ಕೂಗ್ತಾ ಬಂದ್ವಿ. ಏನನ್ನು ಕೂಗ್ತಾ ಬಂದ್ವಿಪ್ಪ ಅಂದ್ರೆ ಇದು ಕೂಗಷ್ಟೇ ಆಗ್ಬಾರ್ದು, ಇದು ಸರ್ಕಾರ ಇದನ್ನು ಎಚ್ಚರ ವಹಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವರ ಮನೆಯೊಳಗೆ ಏನಾದ್ರೂ ಕೂಡ ಒಂದು ತೊಂದರೆ ಬಂದ್ರೆ ಅವರೆಲ್ಲ ಬಂಧು ಬಾಂಧವರು ಕುತ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ಮುಂದೆ ಏನ್ ಮಾಡ್ಬೇಕಂತ ನಿರ್ಣಯ ತಗೋತಾರೆ. ಆದ್ರೆ ಸಮಾಜಕ್ಕೆ ಏನಾದ್ರೂ ಕೂಡ ತೊಂದರೆ ಬಂದೈತಿ, ಇದು ಸಮಾಜದಲ್ಲಿ ಹೀಗೆ ಅಹಿತಕರ ಘಟನೆಗಳು ಸದಾವಕಾಲ ಆಗ್ತಾನೆ ಇದ್ದವು. ಅದಕ್ಕೊಂದಿಷ್ಟು ಒಂದಿಷ್ಟು ಎಲ್ಲ ಮಂತ್ರಿ ಮಂಡಳಗಳು ಸೇರಿ ಚಿಂತನೆಯನ್ನು ಮಾಡಿ ಮುಂದೆ ಇಂತಹ ವ್ಯವಸ್ಥೆಗೆ ಏನು ಬೇಕು, ಆ ಎನ್ನು ನಮ್ಮ ಯೋಗಿ ಆದಿತ್ಯನಾಥ್ ಅವರು ಅವರ ಅವರ ಒಂದು ಕ್ಷೇತ್ರದಲ್ಲಿ ಹೇಗೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಎನ್ ಕೌಂಟರ್ ಅನ್ನು ಹೇಗೆ ಮಾಡ್ತಾರಲ್ಲ, ಹಾಗೆ ಈ ದೇಶದಲ್ಲೂ ಕೂಡ ಎನ್ ಕೌಂಟರ್ ಆಗಲೇಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲಪ್ಪ ಅಂದ್ರೆ ಎಲ್ಲರೂ ಕೂಡ ನೀವು ರಾಜೀನಾಮೆಯನ್ನು ಕೊಡ್ರಿ, ಎಲ್ಲ ಆ, ಸಮಾಜವೇ ರಾಷ್ಟ್ರಪತಿಗಳೇ ಈ, ಈ ರಾಜ್ಯವನ್ನು ಆಳುವಂತ ಒಂದು ವ್ಯವಸ್ಥೆ ಆಗ್ಬೇಕನ್ನುವಂಥ ಒಂದು ತೀರ್ಮಾನವನ್ನು ಈ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕಾಗಿ ಇಂತಹ ವ್ಯವಸ್ಥೆ ಪದೇ ಪದೇ ಆಗಬಾರ್ದು ಅಂದ್ರೆ ಮೂಲ ಎನ್ ಕೌಂಟರ್ ಆಗಬೇಕು. ಅಂದಾಗ ಮಾತ್ರ ಮತ್ತೊಬ್ಬ ಯುವಶಕ್ತಿಗಳು, ಮತ್ತೊಬ್ಬ ಇಂತಹ ಕ್ರೂರಿ ಇದಕ್ಕೆ ಮುಂದೆ ಅಂತಹ ವ್ಯವಸ್ಥೆಗೆ ಕೈ ಹಾಕುವಂತಹ ಪ್ರಯತ್ನ ಮಾಡೋದಿಲ್ಲ ಅನ್ನುವಂಥ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಾವೆಲ್ಲ ಸ್ವಾಮಿಗಳು ಮಠದೊಳಗೆ ಕೂತ್ಕೊಂಡು ಜಪ ತಪ ಆ, ಮತ್ತು ಶಾಸ್ತ್ರ ಪುರಾಣಗಳನ್ನು ಹೇಳೋದಷ್ಟೇ ಅಲ್ಲ ನಮ್ಮ ಕೆಲಸ. ಇಂತಹ ಸಮಾಜಕ್ಕೆ ನೋವು ಬಂದಾಗ ಶಸ್ತ್ರವನ್ನು ಕೂಡ ಹಿಡಿಯುವಂತಹ ಒಂದು ಕಾರ್ಯ ಈ ಸಂದರ್ಭದಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಸರ್ಕಾರಗಳು ಎಚ್ಚರ ವಹಿಸ್ಬೇಕನ್ನುವಂಥ ಒಂದು ಎಚ್ಚರಿಕೆ ಗಂಟೆ ಎಲ್ಲ ಮೂಲಕ ಇಲ್ಲಿ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕಾಗಿ ಸಮಾಜವೇ ನಮ್ಮ ತಂದೆ ತಾಯಿ ಅನ್ನುವಂಥ ಒಂದು ಭಾವ ನಮ್ಮೆಲ್ಲ ಸ್ವಾಮಿಗಳದು. ಅದಕ್ಕಾಗಿ ಆ ಅಂಜಲಿ ಮನೆತನ, ನಮ್ಮ ನೇಹ ಆ ಮನೆತನ, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅಜ್ಜವರು ಹೇಳಿರುವ ಹಾಗೆ ಅಂಜಲಿಯವರ ಮನೆ ಬಹಳ ಬಡ ಕುಟುಂಬದ ವ್ಯಕ್ತಿ. ನೋಡ್ರಿ, ಸ್ವಾಮಿಗಳು ತಗೊಳ್ಳೋದಷ್ಟೇ ಅಲ್ಲ, ನಮ್ಮ ನಿರಂಜನ್ ಹಿರೇಮಠವರು ಮೊನ್ನೆ ತಾನೇ ಹೋಗಿ ಅವರ ಮನೆಗೆ ಒಂದು ಲಕ್ಷ ರೂಪಾಯಿಯನ್ನು ಕೂಡ ಅವರಿಗೆ ಕೊಡುವಂತ ಪ್ರಯತ್ನಗಳನ್ನು ಮಾಡ್ತಾರಪ್ಪ ಅಂದ್ರೆ ಇದು ಅಂತಃಕರಣದ ಒಂದು, ಆ, ಒಂದು ವ್ಯವಸ್ಥೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕಾಗಿ ಈ ಹೋರಾಟ ಹೀಗೆ ಆಗಬಾರ್ದು, ಇದು ಮುಂದಿನ ದಿನಗಳಲ್ಲಿ ಅದು ಹೀಗೆ ವಿಕೋಪ ಆಗಬಾರ್ದು. ಅದಕ್ಕಾಗಿ ನೀವು ಎಚ್ಚರ ವಹಿಸಿ, ಆ, ಶೀಘ್ರದಲ್ಲೇ ಒಂದು ವ್ಯವಸ್ಥೆಯನ್ನು ತರಬೇಕು. ಈ, ಈ ಎನ್ ಕೌಂಟರ್ ಒಂದು ಸಂದೇಶವನ್ನು ನಾಡಿನಾದ್ಯಂತ ತಂದಾಗ ಮಾತ್ರ ಇದೊಂದು ಒಂದು ವ್ಯವಸ್ಥೆ ಸರಿಯಾಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ ಈ ಸಭೆ ಇನ್ನೂ ನಾವು.
ಇದ್ದೇವೆ. ಇವತ್ತು ನಾನು ಸರ್ಕಾರಕ್ಕೆ ಮತ್ತು ಸಂಸದರಿಗೆ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರಾಕ ಬಹಳ ಅತ್ಯಂತ ಗಂಭೀರವಾಗಿ ಹೇಳಾಕ ಪ್ರಯತ್ನ ಮಾಡ್ತೀನಿ. ಇಂಥ ಘಟನೆಗಳನ್ನ ನಿಮಗ ಎಲ್ಲಾ ತನಿಖೆ ಪ್ರಾರಂಭದಲ್ಲಿ ತನಿಖೆ ಮಾಡಿದ ತಕ್ಷಣ ಗೊತ್ತಾಗ್ತದೆ, ಇವಾಗ ಕೊಲೆ ಮಾಡಿದ್ದಾನ ಅನ್ನೋದು ಪ್ರ- ಪ್ರಾರಂಭದಲ್ಲಿ ಗೊತ್ತಾಗ್ತದ. ಇಂಥ ಒಂದು ಘಟನೆಯನ್ನ ಇಮ್ಮಿಡಿಯೇಟ್ ಆಗಿ ನೀವು ಎನ್ಕೌಂಟರ್ ಕೊಲೆ ಮಾಡಿದ್ರಂದ್ರೆ ಮುಂದೆ ಇಂಥ ಅನಾಹುತಗಳು ಯಾವ ದೇಶದೊಳಗೆ ಆಗುದಿಲ್ಲ ಅನ್ನುವಂಥದ್ದಲ್ಲಿ ಫಸ್ಟ್ ಪರ್ಸಕ್ಕೆ ವ್ಯಕ್ತಪಡಿಸ್ತಾ ಇದ್ದೇನೆ. ಆದ್ರೆ ಇದನ್ನ ರಾಜಕೀಯವಾಗಿ ಬಳಕೆ ಮಾಡಿಕೊಂಡು ಕುಟುಂಬಗಳಿಗೆ ತೊಂದರೆ ಮಾಡಿ ಹೆಣ್ಣು ಅನ್ನುವಂತ ಒಂದು ಅಮಾಯಕಕ್ಕ ನೀವು ಬಲಿ ತಗೊಳ್ತಾ ಇರೋದು ಸರಿಯಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಶೀಘ್ರವಾಗಿ ಒಬ್ಬರ ಮೇಲೆ ಒಬ್ಬರ ಮೇಲೆ ರಾಜಕೀಯ ಮಾಡೋದು ಬಿಟ್ಟು ನೀವು ಜನಪ್ರತಿನಿಧಿಯಾಗಿ ಏನು ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನ ವಿಚಾರ ಮಾಡಿಕೊಂಡು ಈ ಒಂದು ಅಪರಾಧವನ್ನು ಎಸಗಿದಂತ ಅಯೋಗ್ಯನಿಗೆ ಎನ್ಕೌಂಟರ್ ಮಾಡಿ ಕೊಲೆ ಮಾಡಿ ಬಿಸಾಕ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾವತ್ತೂ ಕೂಡ ನಾವು ಈ ಹೋರಾಟದ ಹಿಂಸರಿದಿಲ್ಲ. ಮುಂದೆ ಈ ರೀತಿ ಆಗ್ಲಿಕ್ಕಂತಂದ್ರ ಸರ್ಕಾರನ ಹೊಣೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟಪಡಿಸಿ ಇಲ್ಲಿ ಮಾತನಾಡಿ.